ಮನಸ್ಸಿನಲ್ಲಿ ಒಂಥರದ ಸಂಶಯವನ್ನು ಹುಟ್ಟಿಸಿದ್ದಾರೆ. ಹೀಗೆ ನಾವು ವಿದ್ಯಾಭ್ಯಾಸ ಕೊಡುವಾಗ ಮಕ್ಕಳು ಅಪ್ ತನ್ನ ಶಿಕ್ಷಕರ ವಿರುದ್ಧ ನಡೆಯುವಂತೆ, ಅವರಿಗೆ ಧಿಕ್ಕಾರ ಹಾಕುವಂತೆ, ಅವರಿಗೆ ಪ್ರೇರೇಪಣೆ ನೀಡಿದ ಜನರು ನಿಜವಾಗಿಯೂ ಉನ್ನತ ಘನತ್ವವನ್ನು ಮರೆತು ಕೆಳನ ಕೆಳಗಿನ ಹಂತಕ್ಕೆ ಬಿದ್ದವರಂತೆ ಕಾಣ್ತದೆ. ತಂದೆ ತಾಯಂದಿರು, ಶಿಕ್ಷಕ ವರ್ಗದವರು ಅಲ್ಲದವರು, ನೆರೆಕೊರೆಯವರು ಅಲ್ಲಿ ಬಂದಿದ್ದರು ಸರಿ, ಆದರೆ ರಾಜಕಾರಣಿಗಳು, ಜನರಿಂದ ಚುನಾಯಿತರಾದವರು, ಈ ಪರಿಸ್ಥಿತಿಯನ್ನು ತಿಳಿ ಮಾಡುವಂತಹ ಕೆಲಸ ಮಾಡಬೇಕಾದವರೇ ಘೋಷಣೆಗಳನ್ನು ಕೂಗಿ ಜನರ ಮನಸ್ಸಿನಲ್ಲಿ ಏನೋ ಭೇದ ಭಾವದ ಈ ಮನೋಭಾವವನ್ನು ಹುಟ್ಟಿಸಿ ನಮ್ಮ ಈ ಸಮಾಜದಲ್ಲಿ ಶಾಂತಿ, ಸಮಾಧಾನ, ಪ್ರೀತಿ, ಐಕ್ಯತೆ, ಬಂಧುತ್ವ ಇಂಥ ಮನೋಭಾವವನ್ನು ಬೆಳೆಸಬೇಕಾದ ನಾವು ಜನರನ್ನು ವಿಭಜಿ ವಿಭಜಿಸಿ ಒಬ್ಬರಿಗೊಬ್ಬರು ವೈರಿಗಳಂತೆ ತೋರಿಸಿ ಈಗಲೇ ಆಗಬೇಕು, ಇಲ್ಲಿಂದ ನಾನು ಹೋಗುವುದಿಲ್ಲ, ಇಲ್ಲದಿದ್ದರೆ ಅವರನ್ನು ಸಸ್ಪೆಂಡ್ ಮಾಡಬೇಕು, ಇಲ್ಲಿಂದ ನಾನು ಹೋಗುವುದಿಲ್ಲ, ಅವರನ್ನು ಸಸ್ಪೆಂಡ್ ಮಾಡುವ ತನಕ, ಅವರು ಕ್ಷಮೆ ಕೇಳುವ ತನಕ ನಾನು ಇಲ್ಲಿಂದ ಹೋಗುವುದಿಲ್ಲ ಅಂತ ಹಠ ಇಟ್ಟು ಎಷ್ಟು ಸಮಜಾಯಿಸಿದರೂ ನಾವು ಆಂತರಿಕ ತನಿಖೆ ಮಾಡ್ತೇವೆ, ಇಲಾಖೆಯ ತಿಳಿಸಿದ ಲೆಕ್ಕದಲ್ಲೇ ನಾವು ಮಾಡ್ತೇವೆ ಅಂತ ಎಷ್ಟು ಹೇಳಿದರೂ ಅದನ್ನು ಒಪ್ಪದೆ ತಾನೇ ಎಲ್ಲವನ್ನು ನಡೆಸುವಂತೆ ತೋರಿಸಿದ ನಮ್ಮ ರಾಜಕಾರಣಿಗಳ ನಡತೆ ಖಂಡಿತವಾಗಿಯೂ ಒಂದು ಆದರ್ಶ ನಡತೆ ಅಲ್ಲ ಅಂತ ನಾನು ಧೈರ್ಯವಾಗಿ ಹೇಳ್ತೇನೆ. ನನಗೆ ತುಂಬ ಬೇಸರ ಆಗಿದೆ. ಈ ಧಾರ್ಮಿಕ ಭಗಿನಿಯರು ಎಷ್ಟೋ ಕಷ್ಟಪಟ್ಟು ನಮ್ಮ ಮಕ್ಕಳಲ್ಲಿ ಇಂಥ ಪ್ರಜ್ಞೆ, ಸಾಮಾಜಿಕ ಪ್ರಜ್ಞೆ, ಸಮಭಾವ, ಅನ್ಯೋನ್ಯತೆ ಕಲಿಸಿದ್ದವರೇ ಈಗ ಮಕ್ಕಳ ಧಿಕ್ಕಾರಕ್ಕೆ ಗುರಿಯಾಗುವುದು ವಿಷಾದನೀಯ. ನಾವೆಲ್ಲರೂ ಖಂಡಿಸಬೇಕಾದ ವಿಷಯ. ಇಲಾಖೆಯ ನಿಯಮಗಳಿವೆ, ಸರಕಾರದ ನಿಯಮಗಳಿವೆ. ಆ ನಿಯಮಗಳ ಪ್ರಕಾರ ಯಾರಿಗಾದರೂ ಶಾಲೆಯ ಬಗ್ಗೆ ಅಸಮಾಧಾನ ಇದ್ದರೆ ಬರೆದು ಕಂಪ್ಲೇಂಟ್ ಕೊಟ್ಟು ಶಾಲೆಯ ಅಧಿಕಾರಿಗಳಿಗೆ, ನೋಡಿ ನಿಮ್ಮ ಟೀಚರ್ ಅಥವಾ ನಿಮ್ಮ ಭಗಿನಿ ಹೀಗೆ ಹೀಗೆ ಹೇಳಿದ್ದಾರೆ, ನಮಗೆ ದುಃಖವಾಗಿದೆ, ನಮ್ಮ ಧಾರ್ಮಿಕ ನಂಬಿಕೆಗಳಿಗೆ ಅವರು ಅಪಪ್ರಚಾರ ಮಾಡಿದ್ದಾರೆ, ಮಕ್ಕಳ ಮನಸ್ಸಿನಲ್ಲಿ ಭೇದಭಾವ ಹುಟ್ಟಿದ್ದ ಹುಟ್ಟಿಸಿದ್ದಾರೆ ಅಂತ ಹೇಳಿದರೆ ಬರೆದುಕೊಟ್ಟು ತನಿಖೆ ಮಾಡಬೇಕಂತ ಕೇಳಿದರೆ ನಾವು ಒಪ್ಪಿಕೊಳ್ಳುವಂತಹ ವಿಷಯವಾಗಿದೆ.
ಅದರ ಬದಲು ನಾನು ಹೇಳಿದ್ದೇ ಆಗಬೇಕು, ನಾನು ಹೇಳಿದಂತೆ ಮಾಡಬೇಕು, ನಾನು ಹೇಳಿದಂತೆ ಅಪಾಲಜಿ ಬರೆಯಬೇಕು, ಕ್ಷಮೆ ಕೇಳಬೇಕು ಅಂತ ಹೇಳಿದರೆ ತಪ್ಪು ಯಾರದು ಆಗಿದೆ ಇಲ್ಲವೋ ಎಂದನ್ನು ಎಂದು ಅದನ್ನು ನಿರ್ಧರಿಸುವ ಮೊದಲೇ ಅಪಾಲಜಿ ಬರೆಯಬೇಕು, ಸಸ್ಪೆಂಡ್ ಮಾಡಬೇಕು ಅಂತ ಆದರೆ ನಮಗೆ ನಾವು ಈ ಸಮಾಜದಲ್ಲಿ ಯಾರಾದರೂ, ನಾನು ಧಾರ್ಮಿಕ ವಿಷಯದಲ್ಲಿ ಹೇಳುವುದಿಲ್ಲ, ನಮ್ಮ ಇಡೀ ಸಮಾಜದ ಜೀವ ಜೀವನ ಅಸ್ತವ್ಯಸ್ತವಾಗಿಬಿಡ್ತದೆ. ನಮಗೆ ಈಗಲೇ ಆಗಬೇಕು ಅಂತ ಹೇಳುವುದು ನಿಜವಾಗಿಯೂ ಅದು ಒಂದು ಉತ್ತಮ ಸಂಗತಿ ಅಲ್ಲ. ಮನುಷ್ಯರಿಗೆ ಅದನ್ನು ಘನತೆ ತರುವಂಥ ವಿಷಯ ಅಲ್ಲ. ಅದು ಜನರಿಂದ ನೇಮಿಸಲ್ಪಟ್ಟ, ಆಯ್ಕೆಪಟ್ಟ ಅದೇ ನಮ್ಮ ಜನಪ್ರತಿನಿಧಿಗಳು ಖಂಡಿತವಾಗಿ ಇಂತಹ ವಿಷಯಗಳನ್ನು ಮಾಡಬಾರದಂತ ನಾನು ಕಳಕಳಿಯಿಂದ ಕೇಳ್ತೇನೆ. ಹಾಗೂ ಅವರು ತಮ್ಮ ರೀತಿ ನೀತಿಗಳನ್ನು ತಿದ್ದಬೇಕು ಅಂತ ಕೂಡ ನಾನು ಕೇಳ್ತೇನೆ. ರವೀಂದ್ರನಾಥ್ ಠಾಗೋರ್ರವರು ಬರೆದ ಗೀತಾಂಜಲಿ ನೊಬೆಲ್ ಪಾರಿತೋಷಕ ಸಿಕ್ಕಿದ ಪುಸ್ತಕದಿಂದ ಸರಕಾರ ಎಕ್ಕಿ ತೆಗೆದ ಒಂದು ಕವಿತೆಯನ್ನು ವಿವರಿಸುವಾಗ ಮಕ್ಕಳಿಗೆ ಹೇಳಿಕೊಟ್ಟ ಪಾಠದಲ್ಲಿ ಅವರಿಗೆ ಇಲ್ಲ ಸಲ್ಲದ ವಿಷಯಗಳನ್ನು ಹೇಳಿದ್ದಾರಂತ ಹೇಳಿ ಅಪನಂಬಿಕೆಗಳನ್ನು ತರುವಂಥ ಆ ಆಡಿಯೋ ಯಾರದು, ಯಾರು ಕಳಿಸಿದ್ದಾರೆ, ಸತ್ಯ ಸಂಗತಿಯ ಅಂತ ನೋಡದೆ ಸುಮ್ ಸುಮ್ಮನೆ ಸತ್ಯಕ್ಕೆ ದೂರವಾದ ವಿಷಯಗಳನ್ನು ಮನಸ್ಸಿನಲ್ಲಿ ಮುಟ್ಟಿಸಿ ಮಕ್ಕಳು ಶಾಲೆಯಿಂದ ಹೊರಗೆ ಹೋಗುವಾಗ ಶಾಲೆಯ ಬಗ್ಗೆ, ಶಿಕ್ಷಕರ ಬಗ್ಗೆ ಧಿಕ್ಕಾರ ಮಾಡಿ, ಧಾರ್ಮಿಕ ಘೋಷಣೆಗಳನ್ನು ಮಾಡಿ ಒಂಥರದ ಅಸ್ತವ್ಯಸ್ತವನ್ನು ವ್ಯಸ್ತತೆಯನ್ನು ತಂದುಕೊಟ್ಟಿದ್ದಾರೆ. ಈಗ ಮಕ್ಕಳ ಪರಿಸ್ಥಿತಿ ಹೇಗಿದೆ ನೋಡಿ. ಮಕ್ಕಳು ಶಾಲೆಗೆ ಸರಿಯಾಗಿ ಸಮಯಕ್ಕೆ ಬರದಿದ್ದರೆ ಶಿಸ್ತನ್ನು ಹೇಗೆ ಕಾಪಾಡೋದು? ಹತ್ತು ಗಂಟೆಗೆ ಬರಬೇಕಾದರೆ ಹನ್ನೊಂದು ಗಂಟೆಗೆ ಬರ್ತೇನೆ, ನಮ್ಮದೇ ರಾಜ್ಯ, ಯಾರು ಕೇಳುವವರಿಲ್ಲ ಅಂಥ ಮನೋಭಾವ ಈ ಮಕ್ಕಳು ಈಗ ತೋರಿಸಿಕೊಡ್ತಾರೆ. ಎಂಥ ಆತ್ಮಸಾಕ್ಷಿಯನ್ನು ನಾವು ಬೆಳೆಸ್ಬೋದು? ಈ ಮಕ್ಕಳು ಮುಂದೆ ಏನಾಗ್ಬೋದು? ಯಾರ್ಯಾರು ಟ್ಯೂಷನ್ ಕೊಟ್ಟು ಹೀಗೆ ಹೇಗೆ ಮಾಡಿ ಹೀಗೆ ಅಂತ ಹೇಳಿ ಅಂತ ಖಂಡಿತವಾಗಿ ಯಾರಾದರೂ ಮಾಡಿದರೆ ಅವರು ದೇವರ ಎದುರು ಖಂಡಿತವಾಗಿ ದೊಡ್ಡ ಘೋರ ಪಾಪ ಮಾಡಿದಂತೆ. ಗುರು ದೇವೋಭವ ಅಂತ ನಾವು ದೊಡ್ಡ ಸ್ವರದಲ್ಲಿ ಹೇಳ್ತೇವೆ. ಆದರೆ ಇಂದು ಗುರು ದೇವೋಭವ ಅಲ್ಲ, ಅದರ ಬದಲು ಗುರು ಖಂಡನೀಯ ವ್ಯಕ್ತಿಯಾಗಿದ್ದಾರೆ, ಖಳನಾಯಕರಾಗಿದ್ದಾರೆ.
ಇಂಥ ವಿಷಯಗಳನ್ನು ನಾವು ನಿಮ್ಮ ಮನಸ್ಸಿಗೆ ತರಲಿಕ್ಕೂ ಇಚ್ಛಿಸ್ತೇನೆ. ರಾಜಕಾರಣ ಮಾಡುವುದು ಶಾಲೆ ವಿಷಯದಲ್ಲಿ ಖಂಡಿತವಾಗಿಯೂ ಸಲ್ಲದು. ನಾನು ಪುನಃ ಪುನಃ ಅದನ್ನು ಹೇಳ್ತೇನೆ, ನೀವು ಚೆನ್ನಾಗಿ ಓದಿರಿ, ಟಾಗೋರ್ ಅವರು ಏನು ಬರೆದಿದ್ದಾರೆ ಅಂತ ಚೆನ್ನಾಗಿ ಓದಿರಿ. ನಾನು ಆ ಕವಿತೆಯನ್ನು ಈಗ ಬಾಯಿಪಾಠ ಹೇಳಲು ಹೋಗುವುದಿಲ್ಲ, ಆದರೆ ಅನೇಕ ಬಾರಿ ನಾನು ಈ ಕವಿತೆಯ ಬಗ್ಗೆ ಉಲ್ಲೇಖ ಮಾಡಿದ್ದೇನೆ ನನ್ನ ಮಾತುಗಳಲ್ಲಿ. ಈಗಿನ ದಿವಸಗಳಲ್ಲಿ ಅಲ್ಲ, ಮೊದಲು ಖಂಡಿತವಾಗಿ ಆ ಕವಿತೆಯ ಬಗ್ಗೆ ಹೇಳಿದ್ದೇನೆ, ಧೈರ್ಯವಾಗಿ ಹೇಳಿದ್ದಾರೆ. ನಾವು ನಿಜವಾಗಿ ಒಂದು ವೇಳೆ ಈ ಶಿಕ್ಷಕ ಶಿಕ್ಷಕಿ ಈ ಪಾಠಗಳನ್ನು ವಿವರಿಸುವುದು ತಪ್ಪು ಎಂದು ಹೇಳಿದರೆ ಟಾಗೋರ್ರವರು ಕೂಡ ತಪ್ಪು ಮಾಡಿದ್ದಾರೆ, ಇಲಾಖೆ ಕೂಡ ತಪ್ಪು ಮಾಡಿದೆ. ಇಲಾಖೆ ಅಂಥ ಪದ್ಯವನ್ನು ಹಾಕಬಾರದಿತ್ತು ಆ ಏಳನೇ ಕ್ಲಾಸಿಗೆ. ಇಲಾಖೆ ಯಾಕೆ ಬೇಕಾದ ಮುತುವರ್ಜಿಯನ್ನು ವಹಿಸಲಿಲ್ಲ? ಅದು ತುಂಬ ಫಿಲಾಸಾಫಿಕಲ್ ಇದೆ, ತಾತ್ವಿಕವಾಗಿದೆ. ಈ ಏಳನೇ ಕ್ಲಾಸ್ನ ಮಕ್ಕಳಿಗೆ ಅಂಥ ತಾತ್ವಿಕ ವಿಷಯಗಳನ್ನು ಕರಗಿಸಿಕೊಳ್ಳಲು ಸಾಧ್ಯವೇ? ಯಾರು ತಪ್ಪು ಮಾಡಿದ್ದಾರೆ? ಇಲಾಖೆಯ ಬಗ್ಗೆ ನಾವು ಏನು ಯೋಚನೆ ಮಾಡಬೇಕು? ಸರ್ಕಾರದ ಬಗ್ಗೆ ನಾವು ಯೋಚನೆ ಮಾಡಬೇಕು. ಪಠ್ಯಪುಸ್ತಕಗಳನ್ನು ತಯಾರಿಸಿದವರ ಬಗ್ಗೆ ಏನು ಮಾಡಬೇಕು, ಏನು ಹೇಳಬೇಕು? ಅವರಿಗೇನು ಜವಾಬ್ದಾರಿ ಇಲ್ವೇ? ಅದನ್ನು ನಾನು ಕೇಳ್ತಾ ಇದ್ದೇನೆ. ಎಲ್ಲದಕ್ಕೆ ಒಬ್ಬರೇ ಕಾರಣ ಅಂತ ಹೇಳುವಂಥದ್ದು ನಮ್ಮ ಮನುಷ್ಯ ಜೀವನಕ್ಕೆ ಖಂಡಿತವಾಗಿ ಯೋಗ್ಯವಾದುದಲ್ಲ. ಹಾಗೂ ತಪ್ಪು ಮಾಡಿದವರನ್ನು ತಕ್ಷಣ ನಾನು ಹೇಳಿದಂತೆ ಶಿಕ್ಷಿಸಬೇಕು ಅಂತ ಹೇಳುವುದು ಕೂಡ ನಮ್ಮ ಮನುಷ್ಯ ಜೀವನಕ್ಕೆ ಅದು ಒಗ್ಗುವಂಥ ವಿಷಯ ಅಲ್ಲ. ಆದ ಕಾರಣ ಜಾಸ್ತಿ ಹೇಳದೆ, ಯಾರು ತಪ್ಪು ಮಾಡಿದ್ದಾರೆ ಅವರು ಪ್ರಾಯಶ್ಚಿತ್ತ ಮಾಡಬೇಕು ಸರಿ, ತಪ್ಪು ತಿದ್ಕೊಳ್ಬೇಕು ಸರಿ, ಆದರೆ ತಪ್ಪನ್ನು ತಿದ್ದುವ ರೀತಿ ಮಾತ್ರ ನಮಗೆ ಮಾನವ ರೀತಿಯನ್ನು ಬಳಸುವಂಥ ರೀತಿ ನಮಗೆ ಗೊತ್ತಾಗಬೇಕು. ಏನು ಹೇಳಬೇಕು ಎಂದು ನಮಗೆ ತುಂಬ ಬಾರಿ ಗೊತ್ತಿದೆ, ಹೇಗೆ ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ನಾವು ಅಂಥ ಒಂದು ಡಿಫರೆನ್ಸ್ ಮಾಡಬೇಕು. ಕೇಳುವವರು ನಾನು ಹೇಗೆ ಕೇಳಬೇಕು, ಸತ್ಯ ಹೇಳಬೇಕು, ಆದರೆ ಸತ್ಯವನ್ನು ನಾವು ಒಟ್ಟಾರೆ ಹೇಳಿದರೆ ಅಹಿಂಸೆ ಆಗ್ತದೆ. ವಯಲೆನ್ಸ್ ಹಿಂ ಸಾರಿ ಸತ್ಯವನ್ನು ನಾವು ಒಟ್ಟಾರೆ ಹೇಳಿದರೆ ಹಿಂಸೆ ಆಗುತ್ತದೆ. ಸತ್ಯವನ್ನು ಹೇಳಬೇಕು, ಆದರೆ ಹೇಳುವ ರೀತಿಯಲ್ಲೇ ಹೇಳಬೇಕು. ಆದ ಕಾರಣ ನಾನು ಪ್ರತಿಯೊಬ್ಬರಲ್ಲಿ ಕಳಕಳಿಯಿಂದ ಬೇಡ್ತೇನೆ. ನಮ್ಮ ಈ ಸಮಾಜದಲ್ಲಿ, ದಕ್ಷಿಣ ಕನ್ನಡದಲ್ಲಿ, ನಮ್ಮ ಪರಿಸರದಲ್ಲಿ ನಾವೆಲ್ಲರೂ ಭಾವೈಕ್ಯದಿಂದ ಜೀವಿಸುವಾಗ ಅಂಥ ಭಾವೈಕ್ಯತೆ, ಪ್ರೀತಿ, ಮಮತೆ, ಸಹೋದರತ್ವ ಅದನ್ನು ನಾವು ಇಟ್ಟುಕೊಳ್ಳೋಣ. ರಾಜಕಾರಣಿ, ಶಾಸಕರು ಇನ್ನು ಮುಂದೆ ಕಾನ್ವೆಂಟ್ ಶಾಲೆಗಳನ್ನು ಬಯಸಬೇಕು, ಹಿಂದೂ ಜನಾಂಗದವರು ಅವರಲ್ಲಿ ನಾವು ಕಳಿಸಬಾರದು ಅಂತ ಒಂದು ಓಪನ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಮೊದಲಿನ ದಿವಸಗಳಲ್ಲಿ ಕೂಡ ಹಾಗೆ ಕ್ರೈಸ್ತ ಶಾಲೆಗಳಿಗೆ ಕಳಿಸಬೇಡಿ, ಅವರು ಮತಾಂತರ ಮಾಡ್ತಾರೆ ಅಂತ ಹೇಳಿದ್ದಾರೆ. ನಮ್ಮ ಈ ದಕ್ಷಿಣ ಕನ್ನಡದಲ್ಲಿ ಯಾವ ಶಾಲೆಗಳಲ್ಲಿ, ಕ್ರೈಸ್ತ ಶಾಲೆಗಳಲ್ಲಿ ಇಂಥ ವಿಷಯ ನಡೆದಿದೆ ಅಂತ ಸ್ವಲ್ಪ ಸ್ಟ್ಯಾಟಿಸ್ಟಿಕ್ಸ್ ತಂದು ಕೊಟ್ಟರೆ ಒಳ್ಳೆಯದಲ್ವಾ? ಯಾವುದಕ್ಕೂ ಒಂದು ಎವಿಡೆನ್ಸ್ ಅಂತ ಬೇಕಲ್ವಾ? ನಮ್ಮ ಎಷ್ಟೋ ಶಾಲೆಗಳಿವೆ, ನೂರು ನೂರೈವತ್ತು ವರ್ಷಗಳಿಂದ ಇಲ್ಲಿ ಶಾಲೆಗಳು ನಡೆಯುತ್ತಾ ಇವೆ. ಎಷ್ಟು ಜನರು ನಮ್ಮ ಶಾಲೆಗಳಲ್ಲಿ ಕಲಿತವರು ಮತಾಂತರಗೊಂಡಿದ್ದಾರೆ? ಎವಿಡೆನ್ಸ್ ಬೇಕಲ್ವಾ? ಸುಮ್ಮನೆ ಸುಮ್ಮನೆ ಮನಸ್ಸಿಗೆ ಬಂದ ಹಾಗೆ ಮಾತನಾಡಿ, ಅದು ಕೂಡ ಜನರಿಂದ ಆಯ್ಕೆಯಾದ ಶಾಸಕರೇ ಹಾಗೆ ಹೇಳುವುದು, ಧುರೀಣರು ಹೇಳುವುದು, ಸಾಮಾಜಿಕ ಧುರೀಣರು, ರಾಜಕೀಯ ಧುರೀಣರು ಹಾಗೆ ಹೇಳುವಂಥದ್ದು, ಅದೊಂದು ಅವರ ಜೀವನಕ್ಕೆ ಶೋಭೆ ತರುವಂಥದ್ದು ಖಂಡಿತ ಅಲ್ಲ. ನಾವು ನಮ್ಮ ಘನತೆಯನ್ನು ಕಾಪಾಡಬೇಕು. We should keep our dignity very high. We should keep our dignity very high. We shouldn't lower ourselves. And I beg you, I plead you, maintain the nobility of character. ಉತ್ತಮ ನೊಬಿಲಿಟಿ, ನಾವು ಅನ್ಯೋನ್ಯತೆ ಅಂತ ಬಾಳುವಂತಹ ಅಂತಹ ಒಂದು ಹೃದಯವನ್ನು ದೇವರು ನಮಗೆ ಕೊಡಲಿ. ಅಂತಹ ಒಂದು ವ್ಯಕ್ತಿತ್ವವನ್ನು ನಾವು ಬೆಳೆಸೋಣ. ಅಷ್ಟೇ ನಂದು ವಿನಂತಿ.